ವಿಶ್ವ ತುಳು ಬಂಧುಲೆ, ನಿಕ್ಲೆಗ್ ಅಂತೆ ಅದು ಪೋವೊಂದುಪ್ಪುನವು ಪಾಲೆದ ಕೆತ್ತೆ. ಪಾಲೆದ ಕೆತ್ತೆ ಉಂದು ಆಟಿದ ಅಮಾವಾಸ್ಯೆಗ್ ಬಾರ್ಯಾತ್ ಮರ್ದದ ಗುಣಕುಲು ಇಪ್ಪುನಂಚಿನ ಒಂಜಿ ಕೆತ್ತೆ ಪಾಲೆದ ಕೆತ್ತೆ. ಉಂದೆನ್ ಕಷಾಯ ಮಂತುದು ಪರ್ಪುನ ಕ್ರಮ ಪಾಲೆದ ಕೆತ್ತೆ. ತೂಲೆ, ಉಂದು ಇತ್ತೆ ನಂಕ್ ತೂಪಾಯಿಲೆಕನೆ ಪಾಲೆದ ಕೆತ್ತೆಲು. ಬೊಕ ಉಂದು ಐಕ್ ಪಾಡ್ನಂಚಿನ ಎಡ್ಡೆ ಮುಂಚಿ ಒಂತೆ, ಬೊಕ್ಕ ಉಂದು ಓಮ, ಉಂದು ನೆಂದು ಜೀರ್ದರಿ, ನೆಂದೊಂಜಿ ಮೂಜಿ ಸಲ ಬೊಳ್ಳುಳ್ಳಿ. ನೆನ್ ಪೂರ ಒಟ್ಟುಗು ಕಡೆಪು ಕಲ್ಲುಡಂಡ ಕಡೆವೊಲಿ, ಬೊಕ್ಕ ಮಿಕ್ಸಿಡಂಡಲ ಕಡೆವೊಲಿ. ಐಡ್ದ್ ಬೊಕ್ಕ ನಮ ಬೆಚ್ಚ ಮಂತುದು ಬೊಲ್ಲು ಕಲ್ಲು ಪಾಡ್ನಿ. ಕೆಲವೊಂದು ತೊಟ್ಟಿಗೆ ಒಂಜ ಅವು ಒಂದು ನಮ್ಮ ಉರುಂಟುದ ಮುಂಚಿಲ ಪಾಡುವೆರ್ ಒಂಜಿ, ಇಜ್ಜಿಂಡ ಉದ್ದದ ಮುಂಚಿಲ ಪಾಡುವೆರ್, ಕಜಿಪುದ ಕುಂಟೆ ಮುಂಚಿ. ಬೊಕ್ಕ ಉಂದು ಆಯ್ನಿಡ್ದ್ ಬೊಕ್ಕ ಕಡೆದ್ ಆಯ್ನಿಡ್ದ್ ಬೊಕ್ಕ ಐಕ್ ಬೊಲ್ಲು ಕಲ್ಲು ಬೆಚ್ಚ ಅಂತ ಪಾಡುವೆರ್. ಕೆಲವರು ಕರ್ಬಲ ಬೆಚ್ಚ ಅಂತ ಪಾಡುನ ಕ್ರಮ ಉಂಡು. ಇತ್ತೆ ಪಾಲೆದ ಕೆತ್ತೆದ ಕಷಾಯ ತಯಾರಾಂಡ್. ಉಂದೆನ್ ನಮ ಖಾಲಿ ಬಂಜಿಗ್ ಪರಿಯೆರೆ. ನೆಕ್ಟ್ ದಾದ ಪೂರ ಉಂಡು ಪಂಡ, ಸುರುಕಾದ್ ನಮ್ಮ ಪಾಲೆದ ಕೆತ್ತೆ, ಐತ ಚೋಲಿ ಕಲ್ಲುಡು ಗುದ್ದು ಚೋಲಿ ದೆತ್ತಿನ ಪಾಲೆದ ಕೆತ್ತೆ, ಐಡ್ದ್ ಬೊಕ್ಕ ಜೀರ್ದರಿ, ಓಮ, ಬೊಳ್ಳುಳ್ಳಿ, ಎಡ್ಡೆ ಮುಂಚಿ, ಬೊಕ್ಕ ಕುದ್ಯದ ಒಂಜಿ ಮುಂಚಿ ಪಾಡ್ದಂಕ್ಲೆ. ಬೊಕ್ಕ ಕಡೆದಾಯಿನೆಡ್ದ್ ಬೊಕ್ಕ ಒಂಜಿ ಕತ್ತಿನ ಕೊಡಿನ ಬೆಚ್ಚ ಅಂತದ್ ಕರ್ಬ ಮುಟ್ಟದ್ ಐತ ಶಬ್ದ ಆರ್ಪುಂಡು, ಚುಯ್ ಅಂದ್ ಶಬ್ದ ಆರ್ಪುಂಡು. ಐಡ್ದ್ ಬೊಕ್ಕ ಕಲ್ಲುನು ಬೊಲ್ಲು ಕಲ್ಲುನ ಬೆಚ್ಚ ಅಂತದ್ ಐನ್ ಪಾಡ್ದೆ. ಅವು ಒಂತೆ ಇತ್ತೆ ಬೆಚ್ಚ ಬೆಚ್ಚ ಉಂಡು, ಆ ಕಲ್ಲು ಬೆಚ್ಚ ಆದುಪ್ಪುಂಡು, ಒಂತೆ ಬೆಚ್ಚ ಇಪ್ಪುಂಡು. ಇಂಚ ಪಾಲೆದ ಕತ್ತೆ ಕಷಾಯ ಮಂತುದು ಮಾತೆರ್ಲ ಮಲ್ಲಕ್ಲೆಂಡ ಒಂಜಿ ಎಲ್ಯ ಗ್ಲಾಸ್ ಅರ್ಧ ಅರ್ಧ, ಎಲ್ಯ ಜೋಕ್ಲೆಂಡ ಒಂಜಿ ಚೂರು ಒಂಜಿ ನಾಲೈನ್ ಚಮಚದಾತ ಬರಲಿ ಉಷ್ಣ ಉಪ್ಪುಂಡು. ಐಕ್ ಬೋಡಾದ್ ಮೆತ್ತೆದ ಗಂಜಿ ಮಂತುದು ಕೊರ್ಪೆರ್. ಸೊಲ್ಮೆಲು.